ಶಿವಗಂಗ್ ಆಯ್ತಲ್ಲ. ಶಾಂತನ್ ಗೌಡ, ಜನಾರ್ದನ್ ರೆಡ್ಡಿ ಅವರೇ, ಮಂತ್ರಿ ಇಲ್ಲ, ಬಂದು ಕೊಡ್ತಾ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಪ್ರಶ್ನೆಯನ್ನು ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಸಚಿವರನ್ನ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮೇಡಮ್ ಅವರೇ, ಉತ್ತರ ಹಸಿರಿ ಕಳೆದ ಎರಡು ವರ್ಷದಿಂದ ಖಾಲಿ ಇದ್ವು. ಎರಡು ವರ್ಷ ಬೇಕು ಅಂಗನವಾಡಿ ಸಹಾಯಕರಿಯ ಕಾರ್ಯಕರ್ತ ತಗೊಳ್ಳತಕ್ಕಂಥ ಪ್ರಶ್ನೆ ನಿನ್ನೆಯಿಂದ ಮೊನ್ನೆ ಈಗ ಈಗ ಅಬ್ಜೆಕ್ಷನ್ ಕಾಲ್ ಮಾಡಿದ್ರು. ಈಗ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಆದಂಗೆ ಟೀಚರ್ಸ್ ಕಮ್ಮಿ ಇದ್ದರೆ ರಜೆ ಹಾಕಿದರೆ, ಲಾಂಗ್ ಲೀವ್ ಹಾಕಿದರೆ ಅತಿ ಶಿಕ್ಷೆ ತರ್ತಾರೆ. ಇದು ಮೂರು ವರ್ಷದ ಮಕ್ಕಳನ್ನ ಎರಡೆರಡು ವರ್ಷಗಟ್ಟಲೆ ಟೀಚರ್ ಸಹಾಯಕರು ಇಲ್ಲ ಅಂದರೆ ಹೆಂಗೆ ನಡೆಸ್ತಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಏನು ನಮ್ಮ ಶಾಂತನಗೌಡ ಹೊನ್ನಾಳಿ ಶಾಸಕರು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದಕ್ಕೆ ನಾನು ಉತ್ತರವನ್ನು ಆಲ್ರೆಡಿ ಅವ್ರಿಗೆ ಒದಗಿಸಿದ್ದೀನಿ. ಬಟ್ ಅವ್ರಿಗೆ ಕ್ಲಾರಿಫಿಕೇಷನ್ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಅವ್ರು ಹೇಳಿದ್ರು ಎರಡು ವರ್ಷದಿಂದ ಖಾಲಿ ಇದೆ ಅಂತ ನನಗೆ ಹೇಳ್ತಾ ಇದ್ದೀರಾ. ಬಟ್ ಒಮ್ಮೆ ಗ್ರಾ ಏನು ಅಂಗನವಾಡಿಯಲ್ಲಿ ಸಹಾಯಕಿಯರಾಗಲಿ ಅಥವಾ ಕಾರ್ಯಕರ್ತರಾಗಲಿ ಖಾಲಿ ಹುದ್ದೆ ಆದ ಮೂರು ತಿಂಗಳ ಒಳಗಡೆನೆ ಆ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು ಅಂತ ನಮ್ಮ ಇಲಾಖೆಯಿಂದ ನಾವು ಆದೇಶವನ್ನು ಹೊರಡಿಸಿದ್ದೀವಿ.
ಹೇಳಿ ಮಂತ್ರಿಗಳಲ್ಲಿ ಯಾವುದು
ಇದು ಸಂಪೂರ್ಣವಾಗಿ ಇದು ಜಿಲ್ಲಾಧಿಕಾರಿಗಳು, ಅಂದರೆ ಅಲ್ಲಿ ಒಂದು ಸಮಿತಿ ಇರುತ್ತೆ, ತಾಲೂಕಾ ಮಟ್ಟದಲ್ಲಿ ತಹಸೀಲ್ದಾರ್ನೊಳಗೊಂಡಂಥ, ಜಿಲ್ಲಾ ಮಟ್ಟದಲ್ಲಿ ಡಿ ಸಿ, ಜಿಲ್ಲಾ ಪಂಚಾಯತ್ ಸಿ ಒ ಆಗಲಿ, ನಮ್ಮ ಉಪನಿರ್ದೇಶಕರಾಗಲಿ, ಈ ಸಮಿತಿ ಈ ಒಂದು ಕಾಲ್ಫಾರ್ಮೇಷನ್ ಮಾಡುತ್ತೆ ಮತ್ತು ಅದನ್ನು ಪರಿಷ್ಕರಣೆ ಮಾಡುತ್ತೆ.
ಯಾವುದು ಮಿನಿಸ್ಟರ್ಸ್ ಕೇಳಿ, ಮಾತ್ರ ಮಾಡ್ತಾರೆ ಕೇಳಿ. ವಾಲಿಂಗ್ ಟೆನ್ಷನ್.
ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಮೊದಲು ಇವನ್ನ ನಾವು ಮ್ಯಾನ್ಯುವಲ್ ಆಗಿ ನಾವು ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ವಿ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಇದು ತಂತ್ರಾಂಶಕ ತಂತ್ರಾಂಶದ ಮುಖಾಂತರ ಈ ಹುದ್ದೆಗಳನ್ನು ನಾವು ಭರ್ತಿ ಆನ್ಲೈನ್ ಮೇಲೆ ಹುದ್ದೆಗಳನ್ನು ಭರ್ತಿ ಮಾಡಿ ಮಾಡೋಕ್ಕೆ ಶುರು ಮಾಡಿದ್ವಿ ಅಧ್ಯಕ್ಷರೇ. ಯಾಕಂತಂದರೆ ಬಹಳಷ್ಟು ಪ್ರಾಬ್ಲಮ್ಗಳು ಶುರು ಆಯಿತು, ಬಹಳಷ್ಟು ಇನ್ಫ್ಲುಯೆನ್ಸ್ ಆಗೋಕ್ಕೆ ಶುರು ಆಯಿತು, ಕೆಲವು ಜನರಿಗೆ ಅನ್ಯಾಯ ಆಗಲಿಕ್ಕೆ ಶುರು ಆಯಿತು. ಸೊ ಹೀಗಾಗಿ ನಾವು ಇದನ್ನು ತಂತ್ರಾಂಶದ ಮುಖಾಂತರ ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ. ಈಗ ಸ್ಪೆಸಿಫಿಕ್ ಆಗಿ ಏನು ನಮ್ಮ ಹೊನ್ನಾಳಿ ಶಾಸಕರು ಏನು ಪ್ರಶ್ನೆಯನ್ನು ಕೇಳಿದ್ದಾರೆ, ಇದರಲ್ಲಿ ಏನಾಗಿದೆ ಅಂತಂದರೆ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಸಮಿತಿಯ ಅಧ್ಯಕ್ಷ ಮಾಡಿ ಈ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿದ ಮೇಲೆ ಕೆಲವು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿರೋದ್ರಿಂದ ಅಪೂರ್ಣವಾದಂಥ ಅರ್ಜಿಗಳನ್ನು ಪೂರ್ಣಗೊಳಿಸ್ಲಿಕ್ಕೆ ಹತ್ತು ದಿನ ಎಕ್ಸ್ಟೆಂಡ್ ಮಾಡಬಹುದು. ಈ ಮೂರು ತಿಂಗಳಲ್ಲಿ ನಲವತ್ತು ದಿನ ಅಂದರೆ ಸಾರಿ ತೊಂಬತ್ತು ದಿನ ಇದರಿಂದ ನೂರು ದಿನ ಮಾಡ್ಕೊಳ್ಬೋದು, ಎಕ್ಸ್ಟೆಂಡ್ ಮಾಡ್ಬೋದು.
ಅದು ಬೋರ್ವೆಲ್ ಎಲ್ಲನೂ ಇರ್ತಾರೆ.
ಆದರೆ ಸ್ಪೆಸಿಫಿಕ್ ಆಗಿ ನಮ್ಮ ದಾವಣಗೆರೆ ಜಿಲ್ಲಾ ಡಿ ಸಿ ಅವರು ಏನು ಮಾಡಿದ್ದಾರೆ ಅಂತಂದರೆ ಸಂಪೂರ್ಣವಾದಂಥ ಇದನ್ನೇ ಕ್ಯಾನ್ಸಲ್ ಮಾಡಿ ರೀ ರೆಕ್ರೂಟ್ ಮಾಡಲಿಕ್ಕೆ ಅವರು ಆದೇಶವನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಗೊಂದಲ ಆಗಿ ಸ್ವಲ್ಪ ಟೈಮ್ ಜಾಸ್ತಿ ತಗೊಂಡಿದ್ದಾರೆ.
ಕೊಡು ಕೊಡು. ಮೈಕ್ ಇದೆಯಾ?
ಆದರೆ ತಾವೇ ಸದನಕ್ಕೆ ಹೇಳದ ಹಾಗೆ ಈಗಾಗಲೇ ತಾತ್ಕಾಲಿಕ ಪಟ್ಟಿಯನ್ನು ಕೂಡ ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಬಹುಶಃ ಇನ್ನೊಂದು ವಾರದ ಒಳಗಡೆ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ.
ಮೇಡಮ್ ಇನ್ನು ಮುಂದೆ ಈ ಥರ ಆಗಬಾರ್ದು ಮೇಡಮ್ ಅವರೇ. ಎರಡೆರಡು ವರ್ಷ ಬೇಕು. ಯಾಕೆಂದರೆ ಇದೇ ಕೆ ಪಿ ಎಸ್ ಎಲ್ಲ ಸ್ಟೇಟ್ ಕಮಿಟಿ ಅಲ್ಲ, ಅಲ್ಲೇ ಡಿ ಸಿಗೆ ಅಲ್ಲೇ ಇರ್ತಾರೆ, ಕಮಿಟಿ ತಾಸಿ ತಾಲೂಕು ತಾಲೂಕು ಅಧಿಕಾರಿ ಇರ್ತಾರೆ. ಮುಂದೆ ಮೂರು ತಿಂಗಳ ಮಾಡಿದ ಕಡೆ ಸಮಸ್ಯೆಗಳಾಗಲ್ಲ. ಮುಂದೆ ಆದರೂ ಸಹ ರಾಜ್ಯದಲ್ಲಿ ಈ ರೀತಿ ಆಗದೈತಿ ತಾವು ನೋಡ್ಕೋಬೇಕು ಅಂತ ನನ್ನ ಸಲಹೆ.
ಸನ್ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್, ಇದು ಕೆ ಪಿ ಎಸ್ ಸಿನೂ ಅಲ್ಲ, ಯು ಪಿ ಎಸ್ ಸಿನೂ ಅಲ್ಲ. ಬಟ್ ಇದಕ್ಕೆ ಬರುವಂಥ ಪ್ರೆಷರ್ಗಳು ಎಲ್ಲ ಶಾಸಕರಿಗೂ ಕೂಡ. ಈ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ಅಂತಂದ್ರೆ ಮನೆ ಬಾಗಿಲ್ಗೆ ಎಲ್ಲರೂ ಬರ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹಿಂಗಾಗಿ ಯಾರ ಮಾತನ್ನು ಕೇಳೋದಿಲ್ಲ ಸರ್ ಇವರು. ನಮ್ಗೆ ಇಷ್ಟು ನಮ್ಗೆ ಮೆರಿಟು, ಅಲ್ಲಿ ವಿಧವೆಯರಿಗೆ ಇಷ್ಟು ಕೊಡಬೇಕು, ಎಸ್ ಸಿ ಎಸ್ ಟಿಗಳಿಗೆ, ಹ್ಯಾಂಡಿಕ್ಯಾಪ್ಟು, ಆಸಿಡ್ ವಿಕ್ಟಿಮ್ಸ್ಗಳಿಗೆ ಅಂತ ಏನೆಲ್ಲ ನಾವು ನಾರ್ಮ್ಸ್ ಬರೆದು ಕಳಿಸಿದ್ರು ಕೂಡ ಬಹಳಷ್ಟು ನಮಗೆ ಪ್ರೆಷರ್ನ ಹಾಕ್ತಾರೆ. ನಿಮ್ಮ ಕಾರ್ಯಕರ್ತರು, ನಿಮ್ಮ ಲೀಡ್ರು, ನಮ್ದು ಒಂದು ಕೆಲಸ ನೀವು ಮಾಡೋದಿಲ್ಲ ಅಂತ ಬಹಳಷ್ಟು
ಇಲ್ಲ ಮೇಡಮ್ ಮೇಡಮ್ ಒಂದು ನಿಮಿಷ.
ಬಾಲಕೃಷ್ಣ
ಸಮಸ್ಯೆಗಳನ್ನ ನಾವು
ಅಧ್ಯಕ್ಷ ಅಧ್ಯಕ್ಷ ಇದು ಇದು ಒಂದೇ ಒಂದೇ ಒಂದು ನಿಮಿಷ.
ಇಲ್ಲ ತಡ್ರಿ ಬರ್ಬೇಡ
ಇದು ಇವ್ರು ಹೇಳ್ದಂಗೆ K P S C U P S C ಯಾವುದೂ ಇಲ್ಲ, ಡಿ ಸಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮಾಡೋದು.
ಗೊತ್ತಿದೆ ಅಲ್ಲ ಎಲ್ಲರಿಗೆ ಗೊತ್ತಿದೆ
ಆದ್ರೆ ಅದಕ್ಕೊಂದು ಟೈಮ್ ನಿಗದಿ ಮಾಡ್ಬೇಕು ಮೇಡಮ್ ಅವ್ರು. ಒಂದ್ ತಿಂಗಳಲ್ಲ ಎರಡು ತಿಂಗಳಲ್ಲ ಮಾಡಿ ಖಾಲಿ ಆದ ತಕ್ಷಣ ಅಂತೇಳಿ. ಯಾರ ಪ್ರೆಷರ್ಗೂ ಯಾರು ಈಲ್ಡ್ ಆಗಲ್ಲ. ನೀವು ಕಾನೂನು ಪ್ರಕಾರನೇ ಮಾಡಬೇಕು.
ಅಷ್ಟೇ.
ನಿಮ್ ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡಬೇಕು.
ಮೇಡಮರೇ
ದಯಮಾಡಿ ಎರಡು ತಿಂಗಳಲ್ಲಿ ಮಾಡಿ ಅಂತ ಒಂದು ಆದೇಶ ಮಾಡಿ, ಎರಡು ತಿಂಗಳೊಳಗಡೆ
ಮೇಡಮರೇ
ಈಗ ಆದೇಶ ಮಾಡಿದ್ದೀನಿ ಮೂರು ತಿಂಗಳ ಒಳಗಡೆ ಅಂತ ಅದೇ ಮಾಡಿ ಮಾಡಾಯ್ತು
ಮಾಡಬೇಕು. ಇಲ್ಲ ಮಾಡಿಲ್ಲ, ಮಾಡದೇ ಇದ್ರೆ ಮಾಡದೇ ಇದ್ದವ್ರ ಮೇಲೆ ಏನ್ ಕ್ರಮ ತಗೋತೀರಿ ಹೇಳಿ?
ಮೇಡಮ್
ಮಾಡಿ ಈಗಾಗಲೇ
ನಿಮ್ ಜಿಲ್ಲಾಧಿಕಾರಿಗಳು, ನಿಮ್ಮ ಜಿಲ್ಲೆಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೆಲ್ಲ ಸೇರಿ ಅವ್ರು ಅದನ್ನು ಸುಮ್ಮನೆ ತಳ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ದಯಮಾಡಿ ಏನೋ ಕ್ರಮ ತಗೋಬೇಕಲ್ಲ ಅವ್ರ ಮೇಲೆ.
Okay
ಮೇಡಮರೇ ನೀವಲ್ಲ ನಾನಲ್ಲ, ಮುಖ್ಯಮಂತ್ರಿ ಹೇಳಿದ್ರು ಸಹ ಕಾನೂನು ಬಿಟ್ಟು ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. High court supreme court clear judgment ಐತಿ. ಯಾವ ಪ್ರೆಷರ್ ಇರ್ಬೋದು, ಏನು ಸಹ ಯಾವ ಮಂತ್ರಿನೂ ಕೊಡ್ಸಕ್ಕ, ನೀವು ಕೊಡ್ಸಕ್ಕಾಗಲ್ಲ. ಅಷ್ಟು ಕ್ಲಿಯರ್ ಕಟ್ ಆಗಿದ್ದಾಗ ಯಾಕೆ ಇಷ್ಟು ತಡ ಅಂತ ಅಷ್ಟು ನನ್ನ ಪ್ರಶ್ನೆ.
okay, good question.
ಆಯ್ತು.
Bala.